ಭಗವದ್ಭಕ್ತರೇ, Darshana Sandarshana with harshavardhanಕ್ಕೆ ಸ್ವಾಗತ. ಸೊ ಈ ಮಠಕ್ಕೆ ದರ್ಶನಕ್ಕಾಗಿ ಬಂದಿರತಕ್ಕಂಥ ಶ್ರೀ ಮೃತ್ಯುಂಜಯ ರುಮಾಲಿ, ಕನ್ನಡ ಪ್ರಾಧ್ಯಾಪಕರು, ಹಂಪಿ ಯೂನಿವರ್ಸಿಟಿ, ವಿಜಯನಗರ ಕಾಲೇಜು ಅವರನ್ನು ಸಂದರ್ಶನ ಮಾಡಿ ಈಗಿನ ಕಾಲಘಟ್ಟದಲ್ಲಿ ಮಠಗಳ ಜವಾಬ್ದಾರಿ ಏನಿದೆ ಹಾಗೂ ಅರಮನೆಗೂ ಮತ್ತು ಗುರುಮನೆಗೂ ಇರತಕ್ಕಂಥ ಸಂಬಂಧಗಳ ಬಗ್ಗೆ ಏನ್ ಮಾಡೋಣ ಅಂತಂದ್ರೆ ಅವರನ್ನ ಸಂದರ್ಶನ ಮಾಡಿ ವಿವರ ವಿವರಣೆ ಏನ್ ಮಾಡೋಣ ಅಂತ ನಾವು ಅವ್ರ ಹತ್ರನ ತಗೊಳ್ಳೋಣ. ಬನ್ನಿ, ಈಗ ಅವರ ಸಂದರ್ಶನವನ್ನು ಮಾಡೋಣ. ಸೊ Darshana Sandarshana ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ನಮಸ್ಕಾರ ಸರ್. ವಿಶೇಷವಾಗಿ ನಾವು ಅಂದ್ರೆ ನಮ್ಮ ಕರ್ನಾಟಕ ಆಗಿರ್ಬೋದು, ಭಾರತ ದೇಶದಲ್ಲಿ ಸಾಕಷ್ಟು ಮಠಗಳಿದೆ. ತನ್ನದೇ ಆದ ಒಂದು ಹಿನ್ನೆಲೆ, ಪ್ರತಿಯೊಂದು ಮಠಕ್ಕೂ ತನ್ನದೇ ಆದ ಒಂದು ಹಿನ್ನೆಲೆ ಪರಂಪರೆ ಇದೆ ಸರ್. ನಾವು ವಿಶೇಷವಾಗಿ ಬಹಳ ವಿರಳವಾಗಿ ಕೇಳ್ತಕ್ಕಂಥ ಒಂದು ಮಠ ಏನಪ್ಪಾ ಅಂತಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಹೆಬ್ಬಾಳ ಮಠ. ಯಾಕೆ ಇದು ಹೆಚ್ಚು ಪ್ರಚಲಿತದಲ್ಲಿದೆ ಅಂತಕ್ಕಂತಂದ್ರೆ ದೆವ್ವಗಳು ಕಟ್ಟಿದ ಮಠ ಅಂತ ಹೇಳಿ ಸರ್. ಅಂದ್ರೆ ಒಂದೇ ರಾತ್ರಿ ದೆವ್ವಗಳು ಕಟ್ಟಿದ ಒಂದು ಮಠ. ಸೊ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಎಲ್ಲರಿಗೂ ನಮಸ್ಕಾರಗಳು. ನಾನೀಗ ಬಳೋಡಿ ಬೃಹನ್ಮಠ ಸಂಸ್ಥಾನ ಮಠದ ಆವರಣದಲ್ಲಿ ಹೆಬ್ಬಾಳ್ನಲ್ಲಿದ್ದೀನಿ. ಇವತ್ತು ವಿಶೇಷ ಅಂದರೆ ಇವತ್ತಿನ ಮಣ್ಣೆತ್ತಿನ ಅಮಾಸಿ. ನಮ್ಮ ಗ್ರಾಮೀಣ ಭಾಗದಲ್ಲಿ ಧರ್ಮ, ಮಠ ಮತ್ತು ಅನುಭಾವಿಕವಾದ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಒಂದು ಮುಗ್ಧವಾದ ಭಕ್ತಿ ಅವರ ಬದುಕನ್ನು ನಿಯಂತ್ರಿಸ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಯಾವುದೇ ಆಧುನಿಕ ಸೌಲಭ್ಯಗಳು ಇರಲಾರ್ದಂಥ ಕಾಲದಿಂದನೂ ಈ ಸಂಸ್ಥಾನ ಮಠದಲ್ಲಿ ಜನ ತಮ್ಮ ಆರೋಗ್ಯಕರವಾದ ಬದುಕನ್ನ ಮತ್ತು ಸ್ವಚ್ಛವಾದ ಬದುಕನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಈ ಧಾರ್ಮಿಕ ವಲಯಗಳಲ್ಲಿ ತಮ್ಮನ್ನು ಗುರುತಿಸ್ಕೊಳ್ತಾರೆ. ವಿಶೇಷವಾಗಿ ಇಂಥ ಮಠಗಳ ಗುರುಗಳ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಿಂದ ಒಂದು ಸಚ್ಚಾರಿತ್ರವಾದ ಬದುಕಿನಲ್ಲಿ ತಮ್ಮನ್ನು ರೂಢಿಸ್ಕೊಳ್ಳುವಂಥ ಒಂದು ಒಂದು ವಹಿವಾಟು ಮೊದಲಿಂದ ನಮ್ಮ ದೇಶದಲ್ಲಿ ನಡೆದು ಬಂದಿದೆ. ಈ ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯ ಯಾವುದೇ ಸೌಲಭ್ಯಗಳಿರಲಾರ್ದಂಥ ಈ ಭಾಗದಲ್ಲಿ ಈ ಬೃಹನ್ಮಠ ಸಂಸ್ಥಾನ ಬೃಹನ್ಮಠ ಹೆಬ್ಬಾಳ್ನಲ್ಲಿ ಮುಗ್ಧರೆಲ್ಲ ಈ ಭಕ್ತರು ಇಲ್ಲಿ ಬಂದು ಸೇರಿರೋದನ್ನು ನೋಡಿದರೆ ಅವರಿಗೆ ದೈವತ್ವದ ಬಗ್ಗೆ ಮತ್ತು ಮಠದ ಗುರುಗಳ ಬಗ್ಗೆ ಒಂದು ವಿಶೇಷವಾದ ಅನುಭೂತಿ ಇರೋದನ್ನು ನಾವು ಕಾಣ್ತೀವಿ. ನಾವು ಒಂದು ರೀತಿಯಾಗಿ ಮಠಕ್ಕೆ ಬಂದು ಈ ಗದ್ದಿಗೆಗೆ ದರ್ಶನ ಮಾಡೋದಾಗಲಿ, ಅವರಿಗೆ ನಮಸ್ಕಾರ ಮಾಡೋದಾಗಲಿ, ಇದು ಒಂದು ಅರ್ಥದಲ್ಲಿ ನಮ್ಮ ಆಧ್ಯಾತ್ಮಿಕ ಅನುಭವಗಳೇ ಇವೆಲ್ಲ. ಆಧ್ಯಾತ್ಮಿಕ ಅನುಭವ ಅಂದ್ರೆ ನಾವು ಎಲ್ಲೋ ಒಂದು ಕಡೆಗೆ ಹೋಗಿ ತಪಸ್ಸು ಮಾಡಿ ಅನುಷ್ಠಾನ ಮಾಡೋ ಅಗತ್ಯ ಇಲ್ಲ. ಇಲ್ಲಿ ಬಂದು ಗದ್ಗಿ ದರ್ಶನ ಮಾಡ್ಕೊಂಡು ಬಂದು ಈ ಮಠದ ಪರಂಪರೆಯಲ್ಲಿ ತಮ್ಮನ್ನ ಗುರುಸ್ಕೊಳ್ಳುವಂಥ ಪ್ರಯತ್ನ ಮಾಡೋದು ಅಂದರೆ ಒಂದು ಅರ್ಥದಲ್ಲಿ ನಾವು ಸ್ವಚ್ಛವಾದ ಬದುಕನ್ನು ಬದುಕಬೇಕು ಅಂತಲೇ ಎಲ್ಲರೂ ಬಯಸುವಂಥದ್ದು ಅಂತ. ಈ ಮಠಕ್ಕಿರುವಂಥ ಒಂದು ಅಸಾಧಾರಣವಾದ ವೈಶಿಷ್ಟ್ಯ ಏನು ಅಂದರೆ ದೆವ್ವಗಳು ಈ ಮಠವನ್ನು ಕಟ್ಟಿಸಿದವು ಅನ್ನುವಂಥದ್ದು ಇಲ್ಲಿ ಸ್ಥಳೀಯವಾಗಿ ಎಲ್ಲ ಜನಗಳು ಮಾತಾಡ್ತಾ ಇರೋದು. ಇದರ ಅರ್ಥ ಏನು ಅಂದರೆ, ಒಂದು ಈ ಮಠದ ಗುರು ಪರಂಪರೆ ಒಂದು ಅಸಾಧಾರಣವಾದ ಶಕ್ತಿಯನ್ನು ಪಡೆದಿತ್ತು ಅಂತ.
ದೆವ್ವಗಳಂಥ ಅದೃಶ್ಯವಾದ ಒಂದು ಶಕ್ತಿಯನ್ನು ಶಕ್ತಿಯನ್ನು ತಮ್ಮ ವಶಕ್ಕೆ ತಗೊಂಡು ಅವುಗಳನ್ನು ತಾವು ಹೇಳ್ದಂಗೆ ಕೇಳುವಂಥ ಒಂದು ಗುರುತ್ವವನ್ನು ಈ ಮಠದ ಗುರು ಪರಂಪರೆ ಪಡೆದಿತ್ತು ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ವಿಶೇಷವಾಗಿ ಈ ಉತ್ತರ ಕರ್ನಾಟಕದಲ್ಲಿ ಮತ್ತು ಗ್ರಾಮೀಣ ಭಾಗದಲ್ಲಿ ಬರುವಂಥ ಎಲ್ಲ ಧರ್ಮದ ಮಠಗಳಲ್ಲಿ ಈ ದೆವ್ವಗಳಿಂದ ಆ ಮಠದ ಗುರುಗಳು ಮಠವನ್ನು ಕಟ್ಟಿಸಿದ್ರು ಅನ್ನೋದಾಗಲಿ, ದೆವ್ವಗಳನ್ನು ಅವರು ಶರಣಾಗತಿ ಮಾಡಿಕೊಂಡ್ರು ಅನ್ನೋದಾಗಲಿ, ದೆವ್ವಗಳಿಗೆ ಇರುವಂಥ ಕಾಡಾಟದ ಗುಣವನ್ನು ನಿರ್ಮೂಲನೆ ಮಾಡಿದರು ಅನ್ನೋದಾಗಲಿ, ದೆವ್ವಗಳು ಅಂದರೆ ಸಾಮಾನ್ಯವಾದ ಭಕ್ತರಲ್ಲಿ ಒಂದು ಭಯ ಏನಿರ್ತದಲ್ಲ ಆ ಭಯವನ್ನು ಹೋಗಲಾಡಿಸುವಂಥದ್ದಾಗಲಿ, ಇಂಥ ಕಥೆಗಳನ್ನು ನಾವು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಹಳ್ಳಿ ಭಾಗದಲ್ಲಿರುವಂಥ ಮಠಗಳಲ್ಲಿ ನಾವು ಕೇಳ್ತಿರ್ತೀವಿ. ನಾವು ಇದರ ಅರ್ಥ ಏನು ಅಂದರೆ, ಜನಸಾಮಾನ್ಯರಲ್ಲಿ ಒಂದು ರೀತಿಯಾಗಿ ತಮ್ಮ ಒಳಗೆ ಇರ್ತಕ್ಕಂಥ ಈ ಈ ದೆವ್ವದ ಗುಣ ಏನೈತಲ್ಲ, ದೈತ್ಯದ ಗುಣ ಅಂದರೆ ಒಂದು ರೀತಿಯಾಗಿ ನೇತ್ಯಾತ್ಮಕವಾದ ತಮ್ಮ ಒಳಗೆ ಇರುವಂಥ ಶಕ್ತಿ ಏನೈತಲ್ಲ ಅದನ್ನು ನಾಶ ಮಾಡ್ಕೊಳ್ಳೋದು ಅಂತಲೇ ಅರ್ಥ ಇದೆ. ಹೀಗಾಗಿ ಗುರುತ್ವದ ಶಕ್ತಿ ಎಷ್ಟು ದೊಡ್ಡದು ಅನ್ನೋದಕ್ಕೆ ಒಂದು ರೂಪಕದಲ್ಲಿ ಈ ದೆವ್ವಗಳಿಂದ ಈ ಮಠವನ್ನು ಕಟ್ಟಿಸಿದ್ರು ಅನ್ನುವಂಥದ್ದು ನಮ್ಮ ಪರಂಪರೆ ಒಳಗೆ ಬಂದಿರುವಂಥದ್ದು. ಈ ಇದರ ಇದರ ಹಿಂದಿರುವಂಥ ವೈಜ್ಞಾನಿಕ ಕಾರಣವನ್ನು ಅರ್ಥ ಮಾಡಿಕೊಂಡಾಗಲೂ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಗುರುಗಳ ಶಕ್ತಿ ಅನ್ನುವಂಥದ್ದು ನಮ್ಮ ಯಾರಿಗೂ ಯಾವ ಇಂದ್ರಿಯಗಳಿಗೂ ನಿಲುಕಲಾರ್ದಂಥದ್ದು. ಈಗಾಗಲೇ ಪೂಜ್ಯರು ಕೆಲವು ಉದಾಹರಣೆಗಳನ್ನು ಕೊಟ್ಟರು. ಈ ಮಠದ ಪರಂಪರೆಯಲ್ಲಿ ಬರುವಂಥ ಮಠಾಧಿಪತಿಗಳು, ಗುರುಗಳು ಮತ್ತು ವಿಶೇಷವಾಗಿ ಆಧ್ಯಾತ್ಮ ಆಧ್ಯಾತ್ಮಿಕ ಜೀವಿಗಳು, ಆಧ್ಯಾತ್ಮ ಸಾಧಕರೇನಿದಾರಲ್ಲ, ಇದು ಎಲ್ಲರಿಂದನೂ ಆಗೋ ಸಾಧ್ಯತೆಗಳಿರ್ತಾವೆ. ಆದರೆ ನಾವು ಒಂದು ನಿಯಂತ್ರಿತ ಬದುಕನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ಇವತ್ತಿನ ಎಲ್ಲ ವ್ಯಾಮೋಹದ ಬದುಕಿಗೆ ಹೋಗಿ, ಆಧುನಿಕ ಸೌಲಭ್ಯಗಳಿಗೆ ನಾವು ಮಾರು ಹೋಗಿ ನಮ್ಮ ಸ್ವಚ್ಛವಾದ ಮತ್ತು ಸಾತ್ವಿಕವಾದ ಬದುಕನ್ನು ನಾವು ನಿರ್ವಹಣೆ ಮಾಡದೇ ಇರೋದ್ರಿಂದ ನಾವೆಲ್ಲರೂ ಒಂದು ರೀತಿಯಾಗಿ ನಮ್ಮ ಶಕ್ತಿಯನ್ನೇ ನಾವು ಅರ್ಥ ಮಾಡ್ಕೊಳ್ಳಾರ್ದ ಸ್ಥಿತಿಯೊಳಗೆ ನಾವೆಲ್ಲ ಇದ್ದೀವಿ. ಹೀಗಾಗಿ ಈ ಬಳೋಡಿ ಬೃಹನ್ ಮಠ ಸಂಸ್ಥಾನ ಮಠದ ಪರಂಪರೆಯಲ್ಲಿ ಇರುವಂಥ ಈ ಒಂದು ವೈಶಿಷ್ಟ್ಯ ಈ ಮಠದ ಶಕ್ತಿಯನ್ನು ತೋರಿಸ್ತದೆ ಮತ್ತು ಗುರುಗಳಿಗಿರುವಂಥ ಒಂದು ಅಸಾಧಾರಣವಾದ ಶಕ್ತಿಯನ್ನು ತೋರಿಸ್ತದೆ ಅಂತೇಳಿ ನಾವು ಹೇಳ್ಬೋದು. ನಾನು ಈ ಮಠಕ್ಕೆ ಮತ್ತು ಈ ಮಠದ ಆವರಣದಲ್ಲಿ ಮೊದಲನೇ ಸಾರಿ ಬರ್ತಿದ್ದೇನೆ. ಅದಕ್ಕೆ ಕಾರಣರಾದಂಥವರು ಶರಣಪ್ಪರು ಮತ್ತು ಗೊಗ್ಗ ಬಸವರಾಜ್ ಅವರು ಮತ್ತು ಗುರುಗಳ ದರ್ಶನ ಆಗಿದ್ದು ನಮ್ಮ ಭಾಗ್ಯ ಅಂತಲೇ ಅಂದ್ಕೊಂಡಿದ್ದೀವಿ. ಈ ಮಠಕ್ಕೆ ನನಗೆ ಆಶ್ಚರ್ಯ ಆಗಿದ್ದು ಅಂದರೆ, ಯಾವುದೇ ಇವತ್ತು ರಸ್ತೆಗಳಿಲ್ಲ, ವಾಹನಗಳ ಸೌಲಭ್ಯಗಳಿಲ್ಲ, ಯಾವುದೇ ಆಧುನಿಕ ಸೌಲಭ್ಯಗಳಿರ್ಲಾರ್ದಂಥ ಈ ಭಾಗದಲ್ಲಿ ಎಲ್ಲ ಮುಗ್ಧ ಭಕ್ತರು ಅಮಾವಾಸ್ಯೆಯನ್ನು ನೆಪ ಮಾಡಿಕೊಂಡು ತಮ್ಮನ್ನು ಶುದ್ಧಗೊಳಿಸ್ಕೊಳ್ಳುವಂಥ, ತಮ್ಮ ವಿಕಾರಗಳನ್ನು ನಾಶ ಮಾಡಿಕೊಳ್ಳುವಂಥ ಒಂದು ಅಪರೂಪದ ಸಂದರ್ಭವನ್ನು ಇಲ್ಲಿ ಸೃಷ್ಟಿ ಮಾಡ್ಕೊಂಡು ಬಂದಿರೋದೇ ಇದನ್ನು ನೋಡೋದಕ್ಕೆ ಭಾಳ ಸಂತೋಷ ಆಗ್ತದೆ. ಆದರೆ ಇದು ಕೇವಲ ಒಂದು ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಥವಾ ಈ ಸಂದರ್ಭ ಅಷ್ಟಕ್ಕೆ ಸೀಮಿತ ಆಗಲಾರಂಗೆ ಮತ್ತೆ ನಮ್ಮ ಬದುಕನ್ನು ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನು ನಾನು ಶ್ರದ್ಧೆಯಿಂದ ಇದನ್ನು ಅಪೇಕ್ಷೆ ಪಡ್ತೀನಿ.
ಸರ್, ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅಥವಾ ನೀವು ಇದು ಕನ್ನಡ ಅಧ್ಯಾಪಕರಾಗಿರೋದ್ರಿಂದ ನೀವು ಸಾಕಷ್ಟು ಅಧ್ಯಯನ ಮಾಡಿರ್ತೀರ ಸರ್. ಸೊ ನೀವು ಅಧ್ಯಯನ ಮಾಡಿದ ಪ್ರಕಾರ ಹಿಂದಿನ ಮಠಗಳು ಮತ್ತು ಈಗಿನ ಮಠಗಳಲ್ಲಿ ಏನು ಪ್ರಾಮುಖ್ಯತೆ ಇದೆ ಸರ್? ಮಠದ ಪ್ರಾಮುಖ್ಯತೆ ಏನು ಸಮಾಜಕ್ಕೆ ಅಂತ ಹೇಳ್ತಕ್ಕಂಥದ್ದು?
ಅಂದರೆ ಈ ಈಗಿನ ಮಠಗಳು ಅಂದರೆ ಈ ಆಧುನಿಕ ಸೌಲಭ್ಯಗಳನ್ನು ಹೆಚ್ಚು ಅಪೇಕ್ಷೆ ಪಡೋದ್ರ ಮೂಲಕ ಈ ಒಂದು ಮಠ ಅಂದರೆ ಸಾಮಾನ್ಯವಾಗಿ ನಾನು ಆಗಲೇ ಹೇಳ್ದಂಗೆ ಆಧ್ಯಾತ್ಮ ಸಾಧನೆ ಮತ್ತು ನಿಜವಾದ ಜೀವನದ ಉದ್ದೇಶವನ್ನು ಹೇಳಬೇಕಾಗಿರೋದು.
ಓಕೆ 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 ನಿಜ ಸರ್. ಹಾಂ ಹಾಂ
ನಿಜವಾಗಿ ಒಬ್ಬ ಮನುಷ್ಯ ಏನೆಲ್ಲ ಇದ್ದು ನೆಮ್ಮದಿಯನ್ನು ಕಳ್ಕೊಂಡು ಬದುಕೋದಕ್ಕಿಂತ ಏನೂ ಇಲ್ದಂಗೆ ನೆಮ್ಮದಿಯಿಂದ ಬದುಕೋದೇ ಬಹಳ ಶ್ರೇಷ್ಠವಾದದ್ದು ಅನ್ನೋದನ್ನು ಈ ಇಂಥ ಮಠಗಳು ಹೇಳ್ತವೆ.
ಹ್ಞೂ ಹೇಳ್ತಾ ಇದ್ದೆ.
ಹೀಗಾಗಿ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಒಂದು ನೆಪ ಇದೆ ಅಷ್ಟೇ. ಅಲ್ಲಿ ಗದ್ದಿಗೆ ಗದ್ದಿಗೆ ದರ್ಶನ ಮಾಡೋದು ಅಂದ್ರೆ ಅದು ಒಂದು ಬರೀ ಭೌತಿಕ ಆಚರಣೆ ಅಲ್ಲ.
Okay okay sir.
ಆ ಮೂಲಕವಾಗಿ ಈ ಪರಂಪರೆಯನ್ನು ಗೌರವಿಸುವಂಥ ಮತ್ತು ಅವರು ಏನು ಇಚ್ಛೆ ಪಡ್ತಿದ್ರಲ್ಲ ಆ ಇಚ್ಛೆಯಂತೆ ನಾವೆಲ್ಲರೂ ಬದುಕಬೇಕು ಅಂತೇಳಿ ನಾವೆಲ್ಲರೂ ಇವತ್ತು ಪ್ರತಿಜ್ಞೆ ಮಾಡಬೇಕಾಗಿದೆ ಅಂತ ಒಂದು ಕೆಲಸ ಆಗ್ತದೆ ಇದರಿಂದ.
ಓಕೆ ಸರ್. ಹಾಂ ಹಾಂ ಸರ್, ಈಗ ನಿಮ್ಮ ಇನ್ನೊಂದು ಒಂದು ಪ್ರಶ್ನೆ ಸರ್ ನಿಮಗೆ. ಈಗ ಗುರುಮನೆಗೂ ಅರಮನೆಗೂ ಒಂದು ನಿಕಟವಾದ ಸಂಬಂಧ ಇರುತ್ತೆ ಸರ್. ಇದು ನಾವು ಪೂರ್ವ ರಾಜಮನತಿಂದಲೂ ನೋಡ್ಕೊಂಡು ಬಂದಿರತಕ್ಕಂಥ ಒಂದು ಪ್ರತೀಕ ಸರ್. ಈಗ ಸೊ ಸಾಕಷ್ಟು ರಾಜಕೀಯ ವ್ಯಕ್ತಿಗಳು ಒಂದು ಮಠಕ್ಕಂತ ಬರ್ತಾರೆ ಸರ್. ಅಂದರೆ ತಮ್ಮ ವೈಯಕ್ತಿಕ ಇರ್ಬೋದು ಅಥವಾ ನಮ್ಮ ಸಾಮಾಜಿಕವಾಗಿ ಅಥವಾ ರಾಜಕೀಯವಾಗಿ ಸಂಬಂಧಪಟ್ಟ ಅಥವಾ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕಂತ ಒಂದು ಪರಿಕಲ್ಪನೆಯಿಂದ ಬಂದಾಗ ಅವಾಗ ಗುರುಗಳ ಮಾರ್ಗದರ್ಶನವನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಿದ್ರು ಸರ್. ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಅಥವಾ ಬೇರೆಯವರಾಗಿರ್ಬೋದು ಮಠಕ್ಕೆ ಭಕ್ತಿಯಿಂದ ಒಂದು ಸಮಾಜಕ್ಕೆ ಒಳ್ಳೇದು ಮಾಡೋಕ್ಕಂತ ಬರ್ತಾ ಇದ್ದಾರಾ ಅಥವಾ ತಮ್ಮ ವೈಯಕ್ತಿಕವಾಗಿ ಈ ಒಂದು ನಡವಳಿ ನಡೀತಾ ಇದೆಯಾ ಸರ್? ತಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಸರ್ ಏನಂತ ಹೇಳಿ sir?
ಅಲ್ಲ, ಇದು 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 ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು.
Okay sir.
ಇವತ್ತಿನ ಎಲ್ಲ ನಮ್ಮ ವಿದ್ಯುನ್ಮಾನ ಮಾಧ್ಯಮಗಳ ಮೂಲಕ ನಾವು ನೋಡ್ತೀವಿ, ಎಲ್ಲ ರಾಜಕಾರಣಿಗಳು ಇವತ್ತು ಮಠಕ್ಕೆ ಬರ್ತಾರೆ ಅಂದ್ರೆ ಅದು ಯಾವುದೋ ಒಂದು ದೊಡ್ಡ ಧಾರ್ಮಿಕ ಸಂಸ್ಥೆಗೆ ಬರ್ತಾರೆ ಅಂದ್ರೆ ತಮ್ಮ ಸ್ವಂತ ಆಸಕ್ತಿಯಿಂದ, ತಮ್ಮ ಸ್ವ ಇಚ್ಛೆಯಿಂದ, ತಮ್ಮ ಅಭಿವೃದ್ಧಿಗೋಸ್ಕರ ಬರ್ತಾರೆ ಹೊರತು ಸಮಾಜದ ಅಭಿವೃದ್ಧಿಗೆ ಬರ್ತಾರೆ ಅಂತ ನಾನೇನು ಹೊಸದಾಗಿ ಹೇಳಾಗತ್ತಿಲ್ಲ.
Okay sir. ಹಾಂ ಸರ್. ಓಕೆ ಸರ್. ಓಕೆ ಸರ್.
ಆದ್ರೆ ಪ್ರಾಚೀನ ಕಾಲದಿಂದ ಎಲ್ಲ ರಾಜಮನೆತನಗಳಿಗೆ ರಾಜಗುರುಗಳು ಇದ್ದೇ ಇದ್ರು.
ಹಾಂ ನಿಜ ಸರ್. ಓಕೆ ಸರ್.
ಹೀಗಾಗಿ ಅರಮನೆಗಿಂತನೂ ಬಹಳ ಶ್ರೇಷ್ಠವಾದದ್ದು ಗುರುಮನೆನೇ.
ಹಾಂ ಗುರುಮನೆ ಗುರುಮನೆ. ಓಕೆ ಸರ್.
ಅರಮನೆ ಒಳಗೆ ಕತ್ತಿ ಇರ್ತದೆ, ಗುರುಮನೆ ಒಳಗೆ ಗ್ರಂಥಗಳಿರ್ತವೆ ಗ್ರಂಥಗಳಿರ್ತವೆ.
ಹೌದು, ಗ್ರಂಥ ಲೇಖನ ಇರ್ತವೆ ಸರ್. ಹಾಂ ಸರ್. ಹಾಂ ಹಾಂ
ಆ ಕತ್ತಿಯಿಂದ ಈ ಗ್ರಂಥಗಳನ್ನ ನಾಶ ಮಾಡೋಕ್ಕಾಗಂಗಿಲ್ಲ. ವೈಚಾರಿಕ ಶಕ್ತಿನೇ ಇಲ್ಲಿ ಶ್ರೇಷ್ಠವಾಗಿರೋದು.
ಓಕೆ ಸರ್.
ಹೀಗಾಗಿ ಒಬ್ಬ ಗುರು ರಾಜನನ್ನ ನಿಯಂತ್ರಿಸುವ ಶಕ್ತಿಯನ್ನು ಪಡ್ಕೊಂಡಿರ್ತಾನೆ.
ನಿಜ.
ರಾಜ ತಪ್ಪು ದಾರಿಗೆ ಹೋದ ಹೋದ ಅಂದ್ರೆ ರಾಜ್ಯದ ಪರಿಸ್ಥಿತಿ ಒಂದು ರೀತಿಯಾಗಿ ವಿಷಮ ಸ್ಥಿತಿಗೆ ಬಂತು ಅಂದ್ರೆ ಅದನ್ನ ನಿಯಂತ್ರಿಸುವ, ಅದನ್ನ ಸರಿಯಾದ ದಾರಿ ತಗೊಂಡೋಗೋ ಶಕ್ತಿ ರಾಜನಿಗಿಂತನೂ ಗುರುಗಳಿಗಿರ್ತದೆ ಅನ್ನೋದು.
ಹಾಂ ಹಾಂ
ಸೊ ಗುರುಮನೆ ಅನ್ನೋದು ಅದು ಭೌತಿಕವಾಗಿ ಎಷ್ಟು ಆಕಾರದಾಗೈತೆ, ಎಷ್ಟು ದೊಡ್ಡದೈತೆ ಅನ್ನೋದು ಮುಖ್ಯ ಅಲ್ಲ. ಅರಮನೆ ಎಷ್ಟು ದೊಡ್ಡದೈತೆ ಅನ್ನೋದು ಮುಖ್ಯ ಅಲ್ಲ.
ಮುಖ್ಯ ಅಲ್ಲ.
ಆದರೆ ಅದನ್ನು ನಿಯಂತ್ರಿಸುವ ಶಕ್ತಿ ಗುರುಮನೆ ಪಡೆದಿದೆ ಅನ್ನುವಂಥದ್ದು ಸತ್ಯವಾದ ಮಾತು.
ಓಕೆ ಸರ್.
ಮತ್ತೆ ನಮ್ಮ ಚರಿತ್ರೆ ಒಳಗೆ ನಾವು ನೋಡ್ತೀವಿ, ಎಲ್ಲ ಪ್ರಾಚೀನ ಕಾಲದಿಂದ ಹಿಡಿದು ಇತ್ತೀಚಿನ ದಿನಗಳವರೆಗೆ, ಮೈಸೂರು ಅರಸರವರೆಗೂ ಎಲ್ಲ ಅರಮನೆಯೊಳಗೆ ರಾಜ್ಯಭಾರ ಮಾಡುವಂಥ ರಾಜರುಗಳಿಗೆ ಒಬ್ಬ ಗುರುಗಳು ಅಂತ, ರಾಜಗುರುಗಳು ಅಂತಲೂ ಕರೀತಿದ್ರು.
ಹಾಂ ಓಕೆ ಸರ್. ಹಾಂ ಹಾಂ
ಸಣ್ಣ ಸಂಸ್ಥಾನದಲ್ಲೂ ಇದ್ರು ಅವರು.
ನಿಜ, ರಾಜಗುರುಗಳು ಅಂತ ಇರ್ತಿದ್ರು ಸರ್.
ಇವತ್ತು ಯಾಕೆ ನಮ್ಮ ರಾಜಕೀಯ ಪರಿಸ್ಥಿತಿ ಹದಗೆಟ್ಟೋಗ್ಯದ ಅಂದ್ರೆ ಅವ್ರಿಗೆ ಗುರುಗಳೇ ಯಾರು ಇಲ್ಲ.
ಹೌದು,
ಅವ್ರ ಕಿವಿ ಹಿಂಡಿ ತ ನೀವು ತಪ್ಪು ಮಾಡಕತ್ತೀರಿ ಅಂತ ಹೇಳೋರೇ ಗುರು ಸ್ಥಾನದಾಗ ಯಾರು ಇಲ್ಲ, ಮತ್ತು ಅವ್ರಿಗೂ ಗುರುಗಳು ಬೇಕಾಗಿಲ್ಲ.
ಓಕೆ ಸರ್,
ಗುರುಗಳು ಅಂತವ್ರಿಲ್ಲ, ಮತ್ತೆ ಅವ್ರಿಗೂ ಗುರುಗಳು ಬೇಕಾಗಿಲ್ಲ ಅನ್ನೋ ಪರಿಸ್ಥಿತಿ ಇರೋದ್ರಿಂದನೇ ಇವತ್ತು ನಾವೆಲ್ಲ ಏನು ಪ್ರಜೆಗಳಿದೀವಲ್ಲ, ನಾವು ಒಂದು ರೀತಿಯಾಗಿ ಅತಂತ್ರದ ಸ್ಥಿತಿಯನ್ನು ಅನುಭವಿಸಕತ್ತೀವಿ.
ಹಾಂ ಓಕೆ ಸರ್, ಓಕೆ ಆಮೇಲೆ
ಅದು ಇದರ ಅರ್ಥನೇ ಗುರುಮನೆ ಅನ್ನೋದು ನಶಿಸಿ ಹೋಗ್ತಾ ಇದೆ ಅನ್ನೋದು, ಅವರಿಗೆ ಗೌರವ ಸಿಗ್ತಾ ಇಲ್ಲ ಅನ್ನೋದೇ ಇಲ್ಲಿ.
ನಶಿಸಿ ಹೋಗ್ತಾ ಇದೆ ಅನ್ನೋ ಒಂದು ಪ್ರತಿಕಲ್ಪನೆ ಸರ್. ಗುರುಮನೆ ರಾಜಗುರುಗಳಂದ ತಕ್ಷಣ ರಾಜರ ಒಂದು ಆಸ್ಥಾನದಲ್ಲಿ ಅವರು ವಿಶೇಷವಾದ ಗೌರವ, ಸನ್ಮಾನ, ಆಮೇಲೆ ಚಾಚು ತಪ್ಪದೆ ಅವರ ಮಾರ್ಗದರ್ಶನವನ್ನು ಕೇಳಿದ್ದು ಬಹಳ ಸಕ್ಸಸ್ಫುಲ್ ಆಗಿ ಒಂದು ರಾಜ್ಯ ರಾಜ್ಯಭಾರ ಮಾಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದೆ. ಆ ಪರಿಕಲ್ಪನೆ ಬರಬೇಕು ರಾಜಕೀಯ ವ್ಯಕ್ತಿಗಳಂತಂದ್ರೆ ಏನು ಬದಲಾವಣೆ ಆಗಬೇಕಾಗಿದೆ ಅಂತ ಹೇಳ್ತೀರಿ ಸರ್ ತಾವು ತಮ್ಮ ಒಂದು ಅಭಿಪ್ರಾಯದಲ್ಲಿ?
ಇಲ್ಲಿ ನಮ್ಮ ನಾವೆಲ್ಲ ಈಗ ವಿಜಯನಗರ ಸಾಮ್ರಾಜ್ಯದ ಪರಿಸರದಲ್ಲಿ ಇರೋದ್ರಿಂದ ಹೇಳ್ತಿದ್ದೇನೆ.
ಹ್ಮ್
ಹಿಂದೆ ಒಮ್ಮೆ ಶ್ರೀಕೃಷ್ಣ ದೇವರಾಯನ ವೈಯಕ್ತಿಕ ಬದುಕಿನಲ್ಲಿ ಅವನಿಗೊಂದು ಕುಹು ರೋಗ ಅಂತ ಬರ್ತದೆ.
ಹಾಂ ಹೌದು ಸರ್,
ಆ ಕುಹು ರೋಗ ಬಂದಾಗ ಅರಮನೆಯಲ್ಲಿ ಇದ್ದ ಸಿಂಹಾಸನದ ಮೇಲೆ ಸ್ವತಃ ವ್ಯಾಸರಾಯರು ಕುತ್ಕೊಳ್ಳೋದ್ರ ಮೂಲಕ ಅವನ ಕುಹು ರೋಗವನ್ನು ಹೋಗಲಾಡಿಸಿದ್ರು ಅಂತ ಒಂದು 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 ಐತಿಹಾಸಿಕ ವದಂತಿದೆ.
ಹಾಂ ಆಯ್ತು ಸರ್, ವದಂತಿ ಹೌದು ಸರ್,
ಇದರ ಅರ್ಥ ಏನಂದ್ರೆ, ರಾಜ್ಯವನ್ನು ಉಳಿಸೋದಕ್ಕೋಸ್ಕರ, ಜನಗಳನ್ನು ಉಳಿಸೋದಕ್ಕೋಸ್ಕರ ರಾಜಗುರು ಆದಂಥವನು ಎಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ತಗೊಳ್ತಾ ಇದೆ ಅಂತ.
ಓಕೆ ಸರ್,
ಆದ್ರೆ ಇವತ್ತು ನಾನು ಆಗ್ಲೇ ಹೇಳ್ದಂಗೆ ಗುರುಗಳಿಗೆ ಗುರು ಗುರುವಿನ ಮಾರ್ಗದರ್ಶನದ ಅಗತ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಮ್ಮ ರಾಜಕೀಯ ವ್ಯವಸ್ಥೆ ಹದಗೆಟ್ಟೋಗಿದೆ ಇವತ್ತು.
ಆಮೇಲೆ ಇನ್ನೊಂದು ವಿಚಾರ ಸರ್, ಇಲ್ಲಿ ಮಠಗಳು ಜಾತಿಗೆ ಸೀಮಿತ ಆಗಿದೆನಾ?
ಜಾಮಿತಿ ಜಾತಿಗೆ ಸೀಮಿತ ಆಗಿದಾವೆ, ಆ್ಯಕ್ಚುಲ್ ಆಗಬಾರ್ದು ಅವು.
ಹಾಂ, ಅದೇ ಸರ್, ಮಠ ಅಂತಂದ್ರೆ ತನ್ನದೇ ಆದ.
ಈ ಈ ನೋಡ್ರಿ, ಈ ಮಠ ಐತಲ್ಲ ಇಲ್ಲಿ, ಈ ಮಠದಲ್ಲಿ ಯಾರು ನೀನು ಯಾವ ಕ್ಯಾಸ್ಟ್ ಏನು ಅಂತ ಕೇಳಬಾರ್ದು, ನಾವು ಎಲ್ಲರೂ ಬರಬೇಕು.
ಹಾಂ ಹೌದು ನಿಜ ಸರ್,
ಈಗ ಉದಾಹರಣೆಗೆ ಬಹಳಷ್ಟು ಉದಾಹರಣೆಗಳಿದಾವೆ.
ಹೌದು ಸರ್,
ಕೊಪ್ಪಳ ಗವಿ ಮಠದಲ್ಲಿ ಯಾರು ಪ್ರಸಾದ ಮಾಡ್ತಾರೆ ಎಂಬುದು ಅಲ್ಲಿ ಗೊತ್ತೇ ಆಗಂಗಿಲ್ಲ.
ಗೊತ್ತಾಗದ ನಿಜ ಸರ್. ಹಾಂ
ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಯಾರು ಪ್ರಸಾದ ಮಾಡ್ತಾರೆ ಅನ್ನೋದು ಗೊತ್ತಾಗ, ವಿದ್ಯಾಭ್ಯಾಸ ಮಾಡೋದಾಗ್ಬೋದು, ಪ್ರಸಾದ ಮಾಡ್ತಿರ್ಬೋದು.
ಹಾಂ ಅದೇ
ಮಠದ ಗುರುಗಳಾದ್ರೂ ತಾವು ಒಂದು ಜಾತಿಗೆ ಸೀಮಿತ ಆಗಿ ನಮ್ಮನ್ನ ಯಾವುದೋ ಒಂದು ಸರ್ಕಾರದ ಉಪಯೋಗ ಪಡಿಬೇಕು ಅನ್ನುವಂಥ ಮಟ್ಟಕ್ಕೆ ಹೋಗಬಾರ್ದು ಅನ್ನೋದು ಸತ್ಯವಾದ ಮತ ಇದು.
ಹಾಂ ಸರ್, ಅದು ಆ್ಯಕ್ಚುಲಿ ನಿಜವಾಗಿ ಹೇಳಬೇಕಾದದ್ದು ಗುರು ಪರಂಪರೆ ಅಂತಂದ್ರೆ ನಮ್ಮ ಕೊಪ್ಪಳ ಭಾಗ್ಯದ ಪುಣ್ಯ ಅನ್ಬೋದು ಸರ್. ಇವತ್ತು ಹೆಬ್ಬಾಳ ಮಠ ಆಗಿರ್ಬೋದು ಅಥವಾ ಶ್ರೀಮಠ ಆಗಿರ್ಬೋದು, ಗವಿಸಿದ್ದೇಶ್ವರ ಮಠ ಆಗಿರ್ಬೋದು ಸರ್, ಅಲ್ಲಿ ಅರ್ಥನೇ.
ಆ ಗುರು ಅನ್ನೋ ಗುರು ಗುರು ಅನ್ನೋ ಶಬ್ದದ ಅರ್ಥನೇ ಹೇಳ್ತೀನಿ ನೋಡ್ರಿ, ಗುರು ಅನ್ನೋ ಶಬ್ದದ ಅರ್ಥನೇ ಬಂದ ಭಕ್ತನ ಮನಸ್ಸಿನಲ್ಲಿರುವ ವಿಕಾರಗಳನ್ನ ನಾಶ ಮಾಡುವಂಥವನು ಅಂತ.
ಹಾಂ ಸರ್, ಹಾಂ ಓಕೆ ಸರ್, ಹಾಂ
ಆ ಬಂದ ವ್ಯಕ್ತಿ ಯಾರೇ ಆಗಿರ್ಬೋದು, ಅವನು ಯಾವ ಜಾತಿಯವನಾಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಬಡವಾಗಿರ್ಬೋದು, ಕೆಳಜಾತಿಯವನು, ಮೇಲ್ಜಾತಿ, ಅವನ ಒಳಗೆ ವಿಕಾರಗಳಿದ್ವು ಅಂದ್ರೆ ಆ ವಿಕಾರವನ್ನು ನಾಶ ಮಾಡೋ ಶಕ್ತಿ ಒಬ್ಬ ಗುರು ಪಡೆದಿರಬೇಕು, ಪಡೆದಿರ್ತಾನೆ.
ಓಕೆ, ಬಡವ. ಹ್ಞೂ ಓಕೆ
ಆದರೆ ಅದಕ್ಕೆ ಅವೆರಡರ ಮಧ್ಯದೊಳಗೆ ಇವತ್ತು ಒಂದು ದೊಡ್ಡ ಅಂತರ ಕಾಣ್ತಿದ್ದೀವಿ ನಾವು.
ಓಕೆ,
ಆ ಕಾರಣದಿಂದಲೇ ಈ ರಾಜ್ಯ ಎಲ್ಲ ಅಸ್ಥಿರ ಆಗಿರೋದು. ನಮ್ಮ ಪುಣ್ಯಕ್ಕೆ ಧಾರ್ಮಿಕ ಮನಸ್ಸಿರುವಂಥ ದೇಶದ ಪ್ರಧಾನಮಂತ್ರಿ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತಲೇ ನಾನು ಹೇಳ್ತೀನಿ.
ಈಗ ಹೌದು ಸರ್. ಹಾಂ, ಆಮೇಲೆ ನಮ್ಮ ದೇಶ ವಿಶೇಷವಾಗಿ ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳ್ತೀವಿ ಸರ್. ಅಂದ್ರೆ ನಮ್ಮ ಸಂಪ್ರದಾಯ, ಆಚಾರ ವಿಚಾರದಿಂದಲೇ ಶ್ರೀಮಂತ ಆಗಿರ್ತಕ್ಕಂಥ, ಆರ್ಥಿಕವಾಗಿ ಎಷ್ಟು ಶ್ರೀಮಂತ ಇದೆ ಅಷ್ಟೇ ಇಂಪಾರ್ಟೆಂಟ್ ನಮ್ಮ ದೇಶ ಪ್ರಚಲಿತವಾಗಿರೋದು ಪ್ರಪಂಚದಲ್ಲಿ ನಮ್ಮ ಒಂದು ಸಾಂಪ್ರದಾಯಿಕ ಒಂದು ಪದ್ಧತಿಗಳಿಂದ.
ಹೌದು
ಈಗ ಪದೇ ಪದೇ ಒಂದು ಮಾತು ಯಾವಾಗಲೂ ಕೇಳಿಬರುತ್ತೆ ಸರ್, ಒಂದು ಏನಂತಂದ್ರೆ ಮಠಗಳನ್ನು ಸರ್ಕಾರ ತನ್ನ ಸುಪರ್ದಿಗೆ ತಗೋಬೇಕು ಅಂತೇಳಿ. ಮಠಗಳನ್ನು ಸರ್ಕಾರ ನಡೆಸೋದು ಒಳ್ಳೇದಾ, ಮಠಗಳನ್ನು ಆಡಳಿತ ಮಂಡಳಿದವರು ನಡೆಸೋದು ಒಳ್ಳೇದಾ, ಯಾವ್ದು ಇದರಲ್ಲಿ ಸೂಕ್ತ ಅನಿಸುತ್ತೆ ಸರ್ ನಮಗೆ?
ಮಠಗಳು ಅದರಲ್ಲಿ ಮತ್ತೆ ಎರಡು ಮೂರು ಹಂತಗಳಿದಾವೆ. ಕೆಲವು ಟ್ರಸ್ಟ್ಗಳು ಮಠಗಳನ್ನು ನಡೆಸ್ತಿದ್ದಾವೆ.
ಹೌದು ಸರ್.
ಅಲ್ಲಿ ಮಠಾಧಿಪತಿಗಳಾದಂಥವ್ರು ಅಥವಾ ಗುರುಗಳಾದಂಥವ್ರು ಸುಮ್ಮನೆ ಒಬ್ಬ ಯಾಂತ್ರಿಕವಾಗಿ ಕೆಲಸ ಮಾಡ್ತಿದ್ದಾರೆ.
ಹೌದು ಹೌದು
ಸರ್ಕಾರ ತಗೊಂಡ್ಬಿಟ್ರು ಅಂತೂ ಬಹಳ ಕಷ್ಟ ಆಗ್ತದೆ ಇನ್ನು ಮುಂದೆ.
ಕಷ್ಟ ಆಗುತ್ತೆ. ಹೌದು.
ಯಾಕಂದ್ರೆ ಇದು ಸಂಪೂರ್ಣ ಜನರಿಂದ ನಿಯಂತ್ರಿಸಲ್ಪಟ್ಟಂತ ಅಥವಾ ಜನರನ್ನ ನಿಯಂತ್ರಿಸುವಂತ ಈ ಮಠಗಳು ಸರ್ಕಾರದ ವಶ ಹೋಗ್ಬಿಡ್ತು ಅಂದ್ರೆ ಅಲ್ಲಿ ಯಾರೋ ಒಬ್ಬ ಅಧಿಕಾರಿ ಬರ್ತಾನೆ, ಒಂದು ಆಫೀಸ್ ಆಗ್ತದೆ, ಒಂದು ರೀತಿಯಾಗಿ ಅಫಿಷಿಯಲ್ ಆಗಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತಲೂ ಮಠದ ಆಡಳಿತ ಯಾಕೆ ಬೇಕು ಅಂದ್ರೆ ಈ ಇವತ್ತು ಮಠಗಳು ದೊಡ್ಡ ವ್ಯಾಪ್ತಿಯೊಳಗೆ ಬೆಳೀತಿದಾವೆ, ಕಂಟ್ರೋಲ್ ತಪ್ತಾ ಇದೆ.
ಹೌದು.
ಅದು ಆರ್ಥಿಕ ದೃಷ್ಟಿಯಿಂದ ಆಗಿರ್ಬೋದು, ಜನಸಂದಣಿ ದೃಷ್ಟಿಯಿಂದ ಆಗಿರ್ಬೋದು, ಫಿಸಿಕಲ್ ಆಗಿ ಮಠ ಬೆಳೀತಿರೋದಾಗಿರ್ಬೋದು.
ಆಗಿರ್ಬೋದು. ಹ್ಞೂ
ಆ ಕಾರಣಕ್ಕೆ ಆಡಳಿತ ಬೇಕು.
ಹಾಂ ಸರ್. ಓಕೆ
ಆದ್ರೆ ಆ ಮಠದ ಆರ್ಥಿಕ ವ್ಯವಸ್ಥೆಯ ಮೇಲೆ ಆಡಳಿತ ವ್ಯವಸ್ಥೆ ಇದೆಲ್ಲ ತನ್ನ ನಿಯಂತ್ರಣವನ್ನು ಸಾಧಿಸಬಾರದು.
ಓಕೆ ಸರ್. ಹ್ಞೂ ಉದಾಹರಣೆ.
ಇಂಥವಕ್ಕೂ ಬಹಳ ಉದಾಹರಣೆಗಳಿದಾವೆ, ಹದಗೆಟ್ಟೋಗಿರೋದಕ್ಕೂ ಬಹಳ ಉದಾಹರಣೆಗಳಿದಾವೆ.
ಹಾಂ ಸರ್.
ಹಿಂಗೆ
ಇನ್ನೊಂದು ವಿಶೇಷ ಸರ್, ಈಗ ನೀವು ಹಿರಿಯರಿದ್ದೀರಾ, ತಮಗೂ ಸಾಕಷ್ಟು ಅನುಭವ ಇದೆ. ಸೊ ಈಗ ಹಿಂದಿನ ಕಾಲದಲ್ಲಿರ್ತಕ್ಕಂಥ ಭಕ್ತರಿಗೂ ಈಗಿನ ಕಾಲದಲ್ಲಿರ್ತಕ್ಕಂಥ ಭಕ್ತರಿಗೂ ವ್ಯತ್ಯಾಸ ಏನಿದೆ ಸರ್?
ಅದು ನನ್ನ ನನ್ನ ವೈಯಕ್ತಿಕ ಬದುಕಿನಲ್ಲಿ ಆದ ಅನುಭವನೇ ಹೇಳೋದಾದ್ರೆ, ಅವೆಲ್ಲ ಒಂದೊಂದ್ಸರಿ ನಾವು ಸಣ್ಣವರಿದ್ದಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಹೋಗಿದ್ದೀವಿ, ನಮ್ಮ ಲಿಂಗಾಯತ ಮಠಕ್ಕೂ ಹೋಗಿದ್ದೀವಿ, ಮಸೀದಿಗಳಿಗೆ ಹೋಗಿವಿ ನಾವು.
ಹಾಂ ಸರ್, ನಿಜ ಸರ್. ಹ್ಞೂ ಹ್ಞೂ ಓಕೆ ಸರ್. ಹಾಂ
ಅಲ್ಲಿ ಹೋದಾಗ ನಾವು ಏನು ಕೇಳ್ತಿದ್ವಿ ಅಂದರೆ, ದೇವರೇ ನಮಗೆ ಆರೋಗ್ಯ ಕೊಡಪ್ಪ ಅಂತ ಕೇಳ್ತಿದ್ವಿ.
ಹ್ಞೂ
ಹಿಂಗೆ ಒಬ್ಬ ಪ್ರಾಮಾಣಿಕ ಭಕ್ತನಾದಂಥವನು ಏನು ಕೇಳ್ತಾನಂದ್ರೆ ಆರೋಗ್ಯ ಕೊಡು ಅಂತ ಕೇಳ್ತಾನೆ.
ಹ್ಞೂ ಆರೋಗ್ಯ ಮನುಷ್ಯನಿಗೆ.
ಬೇಕಾಗಿರೋದೇ ಮುಖ್ಯವಾಗಿ ಆರೋಗ್ಯ, ದುಡ್ಡು ಮುಖ್ಯ ಅಲ್ಲ. ದುಡ್ಡು ಇತ್ತಂದ್ರೂ ಮತ್ತೆ ಆರೋಗ್ಯಕ್ಕೆ ಬಳಸ್ಬೇಕು, ಸಂಪತ್ತಿತ್ತಂದ್ರೆ ಆರೋಗ್ಯಕ್ಕೆ ಬಳಸ್ಬೇಕು.
ಹೌದು.
ಆರೋಗ್ಯನೇ ಬಂದ್ಬಿಡ್ತು ಅಂದ್ರೆ ಇವು ಯಾವ ಅವಶ್ಯಕತೆ ಇಲ್ಲ ಅಂತ.
ಹಾಂ
ಆದ್ರೆ ಇವತ್ತೇನಾಗೈತೆ, ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೇಕಾದಾಗ ನೀನು ಈ ಕ್ಯಾಸ್ಟ್ನವನಾಗಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಯಾಕೆ ಹೋಗ್ತೀಯ ಅನ್ನುವಂಥ ಒಂದು ಸಂಕುಚಿತ ವಾತಾವರಣ ಬಂದಿದೆ.
ಓಕೆ ಓಕೆ
ನಾನು ವೈಯಕ್ತಿಕವಾಗಿ ಇದನ್ನು ಒಪ್ಪಲ್ಲ. ನಾನು ನಮಗೆ ಬೇಕು ಆಧ್ಯಾತ್ಮ ಅನ್ನೋದು ಯಾವ ಜಾತಿಗೂ ಸಂಬಂಧಪಟ್ಟಿದ್ದಲ್ಲ, ಭಕ್ತಿ ಪ್ರಧಾನ.
ಭಕ್ತಿಯೇ ಪ್ರಧಾನವಾಗಿರುತ್ತೆ ಸರಿ, ಪ್ರಧಾನ ಸರ್.
ಭಕ್ತಿ ಅಂದ್ರೆ ಏನು?
ಹೌದು. ಹಾಂ
ನಮ್ಮ ಮನಸ್ಸಿನ ಭಾವನೆಗಳನ್ನ, ನಮ್ಮ ವಿಚಾರಗಳನ್ನ ಉದಾತ್ತಗೊಳಿಸೋದು, ಬಹಳ ದೊಡ್ಡ ಮಟ್ಟದಲ್ಲಿ, ಎತ್ತರದ ಮಟ್ಟದಲ್ಲಿ ಯೋಚನೆ ಮಾಡುವಂಥದ್ದು, ಅದೇ ಭಕ್ತಿಯ ಮುಖ್ಯವಾದ ಲಕ್ಷಣ.
ಹಾಂ ಹೌದು ಸರ್. Okay
ಅದಕ್ಕೆ ನಾವು ವಿಭೂತಿ ಹಚ್ಕೊಳ್ಳೋದು, ನಾಮ ಹಚ್ಕೊಳ್ಳೋದು, ಊದಿನ ಕಡ್ಡಿ ಬೆಳಗೋದು, ಹೂವಿನಾರ ಹಾಕೋದು ಒಂದು ರೀತಿಯಾಗಿ ಆಧ್ಯಾತ್ಮಿಕ ಆಚರಣೆಗಳು.
okay
ಅದನ್ನು ಬಿಟ್ಟರೆ ನನ್ನ ಉದ್ದೇಶ, ನಾನು ಭಕ್ತಿಯ ಉದ್ದೇಶನೇ ಬುದ್ಧಿ ಮತ್ತು ಮನಸ್ಸು ಪಕ್ವ ಆಗ್ಬೇಕು ಅನ್ನೋದು.
ಓಕೆ ಸರ್. ಓಕೆ
ಇದು ತೋರಿಕೆಗೋಸ್ಕರ ಮಾಡೋದಲ್ಲ. ನಮ್ಮ ಶರಣರು ಹೇಳ್ತಾರೆ, ತೋರಿಕೆಗೋಸ್ಕರ ಮಾಡೋ ಭಕ್ತಿ ಭಕ್ತಿ ಅಲ್ಲ.
okay so ಇನ್ನೊಂದು ವಿಚಾರ ಸರ್, ಈಗ ಪ್ರಮುಖವಾಗಿ ಸಂಕ್ಷಿಪ್ತವಾಗಿ ಹೇಳೋದಾದರೆ ಈಗಿನ ಕಾಲಘಟ್ಟದಲ್ಲಿ ಮಠಗಳ ಜವಾಬ್ದಾರಿ ಏನಿದೆ ಸರ್? ಒಂದು ಶೈಕ್ಷಣಿಕವಾಗಿ ಸೀಮಿ ನಾವು ಸಾಕಷ್ಟು ಮಠಗಳು ನೋಡ್ತಾ ಇದ್ದೀವಿ, ಶೈಕ್ಷಣಿಕವಾಗಿ ಸೀಮಿತ ಆಗ್ತಿಲ್ಲ, ಅಥವಾ ಸಮಾಜದಲ್ಲಿ ಶಾಂತಿ ಮೂಡಿಸ್ತಕ್ಕಂಥದ್ದು, ಆಮೇಲೆ ಧರ್ಮ ಪ್ರಚಾರ ಮಾಡ್ತಕ್ಕಂಥದ್ದು ಯಾವುದು ಇದರಲ್ಲಿ ನಮಗೆ ಪ್ರಾಮುಖ್ಯತೆ ಅನಿಸುತ್ತೆ, ಅಥವಾ ಎಲ್ಲ ವಿಷಯಗಳು ನಮಗೆ ಪ್ರಾಮುಖ್ಯತೆ ಇದೆಯಾ ಮಠ?
ಎಲ್ಲ ವಿಷಯಗಳು ಮಠ ಮಠಕ್ಕೆ ತಮ್ಮದೇ ಆದ ಜವಾಬ್ದಾರಿಗಳಿದ್ದಾವೆ.
ಜವಾಬ್ದಾರಿ. ಓಕೆ ಸರ್.
ಅದು ಅಕ್ಷರ, ಅನ್ನ ಮತ್ತು ಆಶ್ರಯ, ಈ ಮೂರು ಮುಖ್ಯವಾದ ವಲಯಗಳು.
ಹಾಂ ಸರ್.
ಒಂದು ಕಾಲದಲ್ಲಿ ಬರೀ ಅನ್ನ ಕೊಡೋದಷ್ಟೇ ಆಗಿತ್ತು, ಪ್ರಸಾದ ನಿಲಯಗಳನ್ನು ಮಾಡ್ತಿದ್ರು.
ಓಕೆ. ಹ್ಞೂ
ಈ ಊರಾಗ ಒಂದು ಸ್ಕೂಲ್ ಐತೆ, ಆ ಸ್ಕೂಲ್ ನಡ್ಸಕ್ಕೆ ಮಠದಿಂದ ಆಗಂಗಿಲ್ಲ, ನಾವು ಮಠದಲ್ಲಿ ಅನ್ನ ಕೊಡ್ತೀವಪ್ಪ, ನೀವು ಅಲ್ಲಿ ಓದ್ರಿ ಅಂತ ಇತ್ತು. ಸಂಖ್ಯೆ ಜನಸಂಖ್ಯೆ ಜಾಸ್ತಿ ಆಯಿತು, ದೊಡ್ಡ ಮಟ್ಟದಲ್ಲಿ ಬೆಳೆಯಕ್ಕೆ ಶುರು ಆಯಿತು. ತುಂಬಾ ಸಹಜವಾಗಿ ಈ ರೀತಿ ಆಗ್ತದೆ.
ಸರ್, ಇಲ್ಲಿವರೆಗೆ ಸುದೀರ್ಘವಾಗಿ ತಮ್ಮ ಅಮೂಲ್ಯವಾದ ಮಾಹಿತಿಯನ್ನು ಕೊಟ್ಟಿರೋ ಸಲುವಾಗಿ ದರ್ಶನ ಸಂದರ್ಶನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆ ತುಂಬ ಹೃದಯದ ಧನ್ಯವಾದಗಳು sir.
ನನಗೂ ನನಗೂ ವೈಯಕ್ತಿಕವಾಗಿ ಬಹಳ ಸಂತೋಷ ಆಗಿದೆ. ಈ ಈ ಮಠಕ್ಕೆ ದರ್ಶನ ಕೊಟ್ಟ ನೆಪದಲ್ಲಿ ಕೆಲವು ಬಹಳ ಮುಖ್ಯವಾದ ವಿಚಾರಗಳನ್ನು ನಾನು ಹಂಚಿಕೊಳ್ಳೋಕೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ನಿಮಗೂ ಮತ್ತು ಗುರುಗಳಿಗೂ ನನ್ನ ಭಕ್ತಿಪೂರ್ವಕ.
Thank you sir, thank you. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಭಕ್ತರ ಜೊತೆಗೆ ಸಂದರ್ಶನವನ್ನು ಮಾಡೋಣ. ಲೋಕ ಸಮಸ್ತ ಸುಖಿನೋ ಭವಂತು.